Hi, hello, good morning. ಇವತ್ತು ಎರಡನೇ ದಿನ ನಮ್ಮ ಅಕ್ಕ ಮನೇಲಿದ್ದೀನಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಬ್ರೇಕ್ಫಾಸ್ಟ್ಗೆ ಅವರೆಕಾಳು ಬಾತ್ ಮಾಡಿದ್ಲು. ಹಾಗೆ ಮಕ್ಕಳಿಗೆಲ್ಲ ತಿನ್ನಿಸಿ, ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ, ನಾನು ಕೂಡ ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಇವತ್ತು ನಮ್ಮ ಅಕ್ಕ ನೋಡಿಲ್ಲ ಈ ಜಾಗ, ನಾನು ಒಂದು 3-4 ಟೈಮ್ಸ್ ನೋಡಿದ್ದೀನಿ. ಗುಂಡ್ಲುಪೇಟೆ ಹತ್ರ ಫೇಮಸ್ ಪ್ಲೇಸ್. ಗುಂಡ್ಲುಪೇಟೆ ಅಂದಿದ ತಕ್ಷಣ ಸುಮಾರು ಜನಕ್ಕೆ ಗೊತ್ತಾಗಿರುತ್ತೆ. ಸೊ ಹಿಮಾವತ್ ಗೋಪಾಲ ಸ್ವಾಮಿ ದೇವಸ್ಥಾನ ನನಗಂತೂ ಫೇವ್ರೆಟ್ ಪ್ಲೇಸ್ ಅದು, ಸಿಕ್ಕಾಪಟ್ಟೆ ಇಷ್ಟ. Because ಅಲ್ಲಿ 365 ಡೇಸ್ ಕೂಡ ಹಿಮ ಬೀಳ್ತಾ ಇರುತ್ತೆ, ಅದು ನೋಡೋಕ್ಕೆ ಒಂಥರ ಚಂದ. ಆ್ಯಂಡ್ 11 o'clock ಮೇಲೆ ಹೋದರೆ ಚೆನ್ನಾಗಿರುತ್ತೆ, ಫಾಗ್ ಎಲ್ಲ ಜಾಸ್ತಿ ಇರುತ್ತೆ. ಹಾಗೆ ನಮ್ಮ ಅಕ್ಕ ನೋಡಿಲ್ಲ, ಸೊ ಅವಳು ಮೈಸೂರಲ್ಲೇ ಇಟ್ಕೊಂಡು ನೋಡಿಲ್ಲ. ಸೊ ಹಾಗೆ ಒಂದ್ಸಲ ಕರ್ಕೊಂಡೋಗಿ ತೋರಿಸ್ಬಿಟ್ಟು ನಾವು ಹಾಗೆ ಬೆಂಗಳೂರಿಗೆ ಹೋಗೋಣ ಅಂತ. ಇನ್ನು ನಾಳೆ ಒಂದಿನ, ನಾಳೆದಿಂದ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಇನ್ನು ಹೋಮ್ವರ್ಕ್ಸ್ ಎಲ್ಲ ಪೆಂಡಿಂಗ್ ಇದೆ, ಅದನ್ನೆಲ್ಲ ಫಿನಿಶ್ ಮಾಡ್ಕೋಬೇಕು. ಹಾಗೆ ಸೊ ಇವತ್ತು ನಮ್ಮ ಅಕ್ಕದೇ ಔಟ್ಫಿಟ್ ಹಾಕೊಂಡಿದ್ದೀನಿ, ಇದು ಅವಳದೇ ಇದು ಡ್ರೆಸ್ಸು. ಸೊ ನಾನೇನಾದರೂ ಇಲ್ಲಿಗೆ ಬಂದರೆ ನನ್ನ ಡ್ರೆಸ್ಸಸ್ ತೊಗೊಂಬರಲ್ಲ, ಅವಳದೇ ಹಾಕೊಳ್ತೀನಿ. ಅವಳು ನಮ್ಮನೆಗೆ ಬಂದರೆ ಅವಳು ಅಷ್ಟೇ. ಸೊ ಆದಷ್ಟು ನನ್ನ ಡ್ರೆಸ್ಸಸ್ಸೇ ಹಾಕ್ತಾ ಇರ್ತಾಳೆ. ಹಾಗೆ ಈಗ ನನ್ನ ಹಸ್ಬೆಂಡ್ ಸ್ವಲ್ಪ ಹೊರಗಡೆಗೆ ಹೋಗಿದ್ದಾರೆ, ನಮ್ಮ ಭಾವ ಹಾಲಲ್ಲಿ ಕೂತಿದ್ದಾರೆ ಮಗು ಜೊತೆ. ಆ್ಯಂಡ್ ನನ್ನ ಮಗ ಟಿವಿ ನೋಡ್ತಾ ಇದ್ದಾನೆ. ಅವಳು ರೆಡಿ ಆಗೋದಕ್ಕೆ ಸ್ನಾನ ಮಾಡೋದಕ್ಕೆ ಹೋಗಿದ್ದಾಳೆ, ಇನ್ನು ರೆಡಿಯಾಗಿ ಹೊರಡೋದಷ್ಟೇ. ಸೊ ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ನನ್ನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ಹೋಗಿ ನೇತ್ರ 9868 ಅಂತ ಇದೆ, ಅಲ್ಲಿ ಕೂಡ ನೀವು ಫಾಲೋ ಮಾಡ್ಬೋದು. ಹಾಗೆ ನನ್ನ YouTube channel Nethra MJ vlogs and Facebook ಬಂದು Nethra MJ ಅಂತ ಇರುತ್ತೆ. ಸೊ ನೀವಲ್ಲಿ ಫಾಲೋ ಮಾಡ್ಬೋದು.
ನನ್ನ ಹಸ್ಬೆಂಡು ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ನಂಜನಗೂಡು ಹತ್ರ ಹೋಗಿದ್ದರು. ಸೊ ಅಲ್ಲಿಂದ 11 o'clock ಅಷ್ಟೊತ್ತಿಗೆ ಬರ್ತೀನಿ, ನೀವು ರೆಡಿಯಾಗಿರಿ ಅಂತಂದರು. ಬಟ್ ನಾವು ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಅವ್ರು ಇದ್ದಿದ್ದ ಮೀಟಿಂಗು ಸ್ವಲ್ಪ ಡಿಲೇ ಆಯಿತು ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಸೊ ಹಾಗೆ 2 ಗಂಟೆ ಆಗೇ ಹೋಯಿತು. ಹಾಗಾಗಿ ಇನ್ನು ಅವ್ರು ಮತ್ತೆ ವಾಪಸ್ ಅಲ್ಲಿಂದ ಬಂದು ನಮ್ಮನ್ನು ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವೇ ಅವರಿರೋ ಕಡೆಗೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಮೋಸ್ಟ್ಲಿ ನಂದು ಸೆಕೆಂಡ್ ಆರ್ ಥರ್ಡ್ ಟೈಮ್ ಇರ್ಬೋದು. ನನ್ನ ಕ್ಯಾಬಲ್ಲೆಲ್ಲ ಓಡಾಡಿ ಅಭ್ಯಾಸ ಇಲ್ಲ ಜಾಸ್ತಿ. ನನ್ನ ಜೊತೆ ಯಾರಾದರೂ ಇದ್ದರೆ ಮಾತ್ರ ನಾನು ಕ್ಯಾಬಲ್ಲಿ ಹೋಗೋದು. ಸೊ ಅಕ್ಕ ಭಾವ ಎಲ್ಲ ಇದ್ರು ಅಂತ ಅಂದ್ಬಿಟ್ಟು ಇವತ್ತು ಕ್ಯಾಬಲ್ಲಿ ಹೋಗ್ತಾ ಇದ್ದೀನಿ.
ಇವಾಗ ನಮ್ಮ ಅಕ್ಕ ಮನೆಯಿಂದ ನೆಕ್ಸ್ಟ್ ನಾವು ಹಿಮಾವತ್, ಫಸ್ಟ್ ನಿನ್ನೆ ಅನ್ಕೊಂಡಿದ್ದು ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಣ ಅಂತ, ಬಟ್ ಲೇಟ್ ಆಗುತ್ತೆ, ಲಾಂಗ್ ಆಗುತ್ತೆ ಅಂದ್ಬಿಟ್ಟು ಹಿಮಾವತ್ ಗೋಪಾಲ ಸ್ವಾಮಿಗೆ ಹೋಗೋಣ ಅಂತ ಅನ್ಕೊಂಡಿದ್ದು. ನನ್ನ ಹಸ್ಬೆಂಡಿಗೆ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅವರು ಹೋಗಿ ಬರೋದು ಲೇಟ್ ಆಯಿತು. ಇವಾಗ ಟೈಮ್ 2:30. ಸೊ ಇಲ್ಲಿಂದ ಹೋಗೋದಕ್ಕೆ 4 o'clock ಆಗುತ್ತೆ, 4-6 ಆಗುತ್ತೆ. ಸೊ ಅಲ್ಲಿ 1 ಮಿನಿಟ್ ಸಮೇತ ಲೇಟ್ ಆದರೆ ನಮ್ಮನ್ನ ಬಿಡಲ್ಲ. ಸೊ ಹಾಗೆ ನಾವೇನು ಮಾಡಿದ್ವಿ, ಇವಾಗ ಅಲ್ಲಿಗೆ ಆಗಲ್ಲ, ಒನ್ ಮಿನಿಟ್ ಲೇಟ್ ಆದ್ರೂ ಅಲ್ಲಿ ಬಸ್ ಹೋಗ್ಬಿಡುತ್ತೆ. ಸೊ ಹೋಗಿ ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೆ ಇಲ್ಲೇ ಹತ್ರದಲ್ಲಿ ಲೋಕಲ್ ಪ್ಲೇಸಸ್ ನೋಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ವಾಪಸ್. ಅದೇನೋ ಹಿಮಾವತ್ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ಲಾನ್ ಮಾಡಿದಾಗ ಆಗುತ್ತೆ, ಬಟ್ ಪ್ಲಾನ್ ಮಾಡಿದಾಗ ಆಗದೇ ಇಲ್ಲ. ಸೊ ಹಾಗಾಗಿ ಇವಾಗ ಇಲ್ಲೇ ಲೋಕಲ್ ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂತ. ಹಿಂದೆ ನಮ್ಮ ಭಾವ, ನಮ್ಮ ಅಕ್ಕ, ನನ್ನ ಮಗಳು ಕೂತಿದೆ. ಸೊ ಇನ್ನ ಲಂಚ್ ಆಗಿಲ್ಲ, ಲಂಚ್ ಮುಗಿಸ್ಕೊಂಡು ಆ್ಯಕ್ಚುಲಿ ಬೆಳಗ್ಗೆನೆ ಬಿಟ್ಟಿದ್ದೆ, ಹೋಗಿರ್ಬೋದಿತ್ತು, ಅನ್ಕೊಂಡಿರ್ಲಿಲ್ಲ ಇಷ್ಟು ಲೇಟ್ ಆಗುತ್ತೆ ಅಂತ, ಬಟ್ ಲೇಟ್ ಆಗೋಯ್ತು. ಸೊ ಹಾಗಾಗಿ ಹೋಗ್ತಾ ಇದೀವಿ.
ಇನ್ನು ಪ್ಯಾಲೇಸ್ ಎಲ್ಲ ನಾನು ಸುಮಾರು ಸಲ ನೋಡಿದ್ದೀನಿ, ಹಾಗಾಗಿ ಅದೆಲ್ಲ ಹೋಗೋದಕ್ಕೆ ಇಷ್ಟ ಇಲ್ಲ. ಯಾವುದಾದ್ರೂ ಇಂಟ್ರೆಸ್ಟಿಂಗ್ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದೇ ಹಿಮಾವತ್ಗೆಲ್ಲ ಹೋಗಿದ್ರೆ ತುಂಬ ಚೆನ್ನಾಗಿರೋದು. ವೆದರ್ ಕೂಡ ಅಷ್ಟೇ, ಸ್ವಲ್ಪ ಕ್ಲೈಮೇಟ್ ಎಲ್ಲ ಕೂಲಾಗಿರೋದು. ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಆ್ಯಂಡ್ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು, ಊಟಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಯಾವುದೋ ನಾಟಿ ಸ್ಟೈಲ್ ಹೋಟೆಲ್ ಇತ್ತು. ಸೊ ಇಲ್ಲಿಗೆ ಬಂದ್ವಿ ನಾನ್ ವೆಜ್ಜೇ ತಿನ್ನೋಣ ಅಂತ. ನಮಗೆ ಸ್ವಲ್ಪ ಹೊರಗಡೆ ಎಲ್ಲ ಬಂದಾಗ ನಾನ್ ವೆಜ್ಜೇ ಜಾಸ್ತಿ ಪ್ರಿಫರ್ ಮಾಡ್ತೀರಿ, ವೆಜ್ ಅಷ್ಟಾಗಿ ನಾವು ಯಾರು ಮನೇಲಿ ಅಷ್ಟು ಇಷ್ಟಪಡಲ್ಲ ಹೊರಗಡೆ ವೆಜ್ ತಿನ್ನೋದಕ್ಕೆ. ಸೊ ಇನ್ನು ಇಲ್ಲಿ ಬಂದು ನಾನ್ ವೆಜ್ ತಿನ್ನೋಣ ಅಂತ ಅಂದ್ಬಿಟ್ಟು ಯಾವುದೋ ನಾಟಿ ಸ್ಟೈಲ್ ಹೋಟೆಲ್ಗೆ ಬಂದ್ವಿ. ಇನ್ನಿಲ್ಲಿ ನಾವು ಬಿರಿಯಾನಿ ತೊಗೊಂಡ್ವಿ, ಹಾಗೆ ನನ್ನ ಹಸ್ಬೆಂಡ್ ಬಂದು ಚಪಾತಿ ಹಾಗೆ ಬೋಟಿ ಗೊಜ್ಜು ತೊಗೊಂಡ್ರು. ಇನ್ನು ನಮ್ಮ ಭಾವ ಪರೋಟ ತೊಗೊಂಡ್ರು. ಸೊ ಅದೇ ಬೋಟಿ ಗೊಜ್ಜಿಗೆ. ಇನ್ನು ಮಕ್ಕಳೆಲ್ಲ ಗೋಲಿ ಸೋಡಾ ಬೇಕು ಅಂತಂದರು, ಆಮೇಲೆ ಕಬಾಬು ಈ ಥರದ್ದೆಲ್ಲ ತೊಗೊಂಡ್ವಿ. ಏನಂದರೆ ನಾವು ನಮ್ಮ ಬೆಂಗಳೂರು ಅಂದರೆ ನಾವಿರೋ ಏರಿಯಾ ಕಡೆ ನಮಗೆ ಗೊತ್ತಿರುತ್ತೆ ಎಲ್ಲಿ ಹೋಟೆಲಲ್ಲಿ ಯಾವ ಊಟ ಚೆನ್ನಾಗಿರುತ್ತೆ, ಈ ವೆಜ್ ನಾನ್ ವೆಜ್ ಅದೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ಇದು ಬೇರೆ ಕಡೆ ಆಗಿರೋದ್ರಿಂದ, ಅಂದರೆ ಮೈಸೂರಲ್ಲಿ ಆಗಿರೋದ್ರಿಂದ ನಮ್ಮ ಭಾವ ಅವ್ರಿಗೆಲ್ಲ ಗೊತ್ತು. ಬಟ್ ಏನಂದರೆ ಅವ್ರ ಮನೆ ಹತ್ರ ಗೊತ್ತು, ನಾವು ಅಲ್ಲಿಂದ ಸ್ವಲ್ಪ ಬೇರೆ ಕಡೆಗೆ ಬಂದಿದ್ದೀವಲ್ವ, ಸೊ ಹಾಗಾಗಿ ಅಷ್ಟೊಂದು ಹೋಟೆಲ್ಸ್ದೆಲ್ಲ ಐಡಿಯಾಸ್ ಇಲ್ಲ. ಸೊ ಯಾವುದೋ ನಾಟಿ ಸ್ಟೈಲ್ ಅಂತ ಅಂದ್ಬಿಟ್ಟು ಹೋದ್ವಿ. ಓಕೆ, ಚೆನ್ನಾಗಿತ್ತು ಅಂತ 100ಗೆ 100 ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಚೆನ್ನಾಗಿತ್ತು. ಆ್ಯಂಡ್ ಶಿರೀನ್ ಕೂಡ ಅಷ್ಟೇ ಬೋಟಿ ಗೊಜ್ಜೆಲ್ಲ ತಿಂತಾನೆ. ನಮ್ಮ ಅಕ್ಕ ಸ್ವಲ್ಪ ಮಟನ್ ಎಲ್ಲ ತಿನ್ನಲ್ಲ, ಬೋಟಿ ಅಂತೂ ತಿನ್ನೋದೇ ಇಲ್ಲ. ಮಗು ತಿಂತಾ ಇರೋದು ನೋಡಿ ನಾನು ರೇಗಿಸ್ತಾ ಇದ್ದೆ, ನೋಡು ಮಗು ತಿಂತಾ ಇದೆ, ನೀನು ಮಾಡೋದು ಕಲ್ತ್ಕೋಬೇಕು, ನೀನು ತಿನ್ನೋದು ಕಲ್ತ್ಕೋಬೇಕು ಅಂತ. ಆ್ಯಕ್ಚುಲಿ ತುಂಬ ಒಳ್ಳೆಯದು, ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಬಾಣಂತನ ಟೈಮಲ್ಲೆಲ್ಲ ಬೋಟಿ, ತಲೆ ಮಾಂಸ, ಕಾಲು ಸೂಪು ಎಲ್ಲ ಕೊಡ್ತಾರೆ. ಸೊ ತುಂಬ ಒಳ್ಳೆಯದು, ಬೆನ್ನು ಎಲ್ಲ ಬರದೇ ಇರೋದಕ್ಕೆ ಅದಕ್ಕೆಲ್ಲನೂ ಕೊಡ್ತಾರೆ, ಬೋನ್ಸ್ಗೆಲ್ಲ ತುಂಬ ಒಳ್ಳೇದದು. ಸೊ ಹಾಗಾಗಿ ನನಗೂ ಅಷ್ಟೇ ಬೋಟಿ ಗೊಜ್ಜು ಅಂದರೆ ತುಂಬಾ ಇಷ್ಟ. ಇನ್ನು ಲಂಚ್ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆಗೆ ಅಂದರೆ ಅಕ್ಕ ಅವ್ರನ್ನ ಡ್ರಾಪ್ ಮಾಡಿ ಮನೆಗೆ ಹೋಗೋಣ ಅಂತ.
ಊಟ ಮಾಡಿಕೊಂಡು ನಾಟಿ ಸ್ಟೈಲ್ ಬಿರಿಯಾನಿ ತಿನ್ಕೊಂಡು ಇವಾಗ ನಾವು ಟೆಂಪಲ್ ಅಲ್ಲ ಅದು KRS back water Venugopal ದೇವಸ್ಥಾನ ಇದೆಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ದೇವಸ್ಥಾನದೊಳಗಡೆಗೆ ಹೋಗಲ್ಲ, ಜಸ್ಟ್ ಆಚೆ ಕಡೆ ಒಂದು ರೌಂಡ್ ನೋಡಿಕೊಂಡು ಬ್ಯಾಕ್ ವಾಟರ್ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಆಲ್ರೆಡಿ ಇವನಿಗೆ ನಿದ್ದೆ ಬಂದಿದೆ, ಕಣ್ಣೆಲ್ಲ ಹೋಗಿದೆ ಒಳಗಡೆಗೆ. ಸೊ ಇವತ್ತು ಅದನ್ನು ಮುಗಿಸ್ಕೊಂಡು ಬೆಂಗ್ಳೂರ್ಗೆ ಹೋಗೋದು. ಏನೇನೋ ಪ್ಲ್ಯಾನ್ ಅಂದ್ಕೊಂಡಿದ್ದು, ಅದೇನೋ ಪ್ಲ್ಯಾನ್ ಮಾಡಿದಾಗ ಯಾವತ್ತೂ ಪ್ಲ್ಯಾನ್ ಆಗಲ್ಲ, ಅನ್ಪ್ಲ್ಯಾನ್ ಮಾಡಿದಾಗ್ಲೇ ಎಲ್ಲ ಪ್ಲ್ಯಾನ್ ವರ್ಕ್. ಅಂದರೆ ನಾವು ಯಾವ ಡೆಸ್ಟಿನೇಷನ್ ಹೋಗ್ಬೇಕು ಅದೆಲ್ಲ ಸಡನ್ನಾಗಿ ಪ್ಲ್ಯಾನ್ ಅದನ್ನೇ ಹೋಗೋದಕ್ಕಾಗೋದು. ಹಿಂಗೇನಾದ್ರು ಪ್ಲ್ಯಾನ್ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗಿಬಿಡುತ್ತೆ. ಹಾಗೆ ಇವತ್ತು ಆಗಿದ್ದು, ಎರಡು ಪ್ಲೇಸ್ ಚೂಸ್ ಮಾಡಿ ಆ ಎರಡು ಪ್ಲೇಸು ಹೋಗೋಕ್ಕಾಗಿಲ್ಲ.
ಅದೊಂದ್ಸಲ ಹಾಂ, ಅದೇ ಅಲ್ಲಿ ನಮ್ಮ ವೈಫ್ ಅವ್ರ ಅಕ್ಕ ಅವ್ರ ಮನೆ ಇಲ್ಲೇ ಇರೋದಲ್ಲ ಸರ್, ಅವ್ರ ನಂಗೆ ಕರ್ಕೊಂಡ್ಬಂದಿದ್ದೆ.
ಡ್ರೈವಿಂಗ್ ಮಾಡ್ಬೇಕು.
710.
ಕೊಡು. ಇದು ಬಾಳೆಹಣ್ಣು.
ಅದು ಕೊಡ್ಲಾ?
ಹಾಂ, ಇದೊಂದು ಕೊಡು. ಇದು ಸೀತಾಫಲ.
ಅದು 150 ಗುಡ್ಡೆ.
ಹಣ್ಣೇ ಆಗಿಲ್ಲ.
ಹಣ್ಣಾಗುತ್ತೆ ಮೇಡಮ್, ಫಸ್ಟ್ ಕ್ಲಾಸು ಅಂದರೆ ಅಪರೂಪ. ಇನ್ನೂ ಸೀಸನ್ ಬರಬೇಕು ಉಪವಾಸ ಗೌರಿ. ಈಗಲೇ ಅದು ಒಂದೊಂದು ಬಿಟ್ಟಿರ್ತದಲ್ಲ, ನಾಟಿನೇ ಇಲ್ಲಿದೆಯಾ?
ಬೇಡ ಬಿಡು.
ಹ್ಞೂ.
ಮುಂದ್ಗಡೆ ಡ್ಯಾಮ್ ಅಲ್ಲಿ ನೀರಿಲ್ಲ. ಇಬ್ರಿಬ್ರು ಡ್ರೈವರ್, ಒಂದು ಚಿಕ್ಕದು ಒಂದು ದೊಡ್ಡ ಡ್ರೈವರ್.
2 o'clock. ನಾನು ಪಪ್ಪ 2 o'clock ಬಂದೆ.
ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ಅಲ್ಲೇ ಯಾರಾದರೂ ಹಾರ್ವೆಸ್ಟ್ ಮಾಡಿ ಮಾರ್ತಾ ಇರೋ ಅಂಥ ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಆಗಲಿ ತೊಗೊಳ್ಳೋದಂದರೆ ತುಂಬ ಇಷ್ಟ ಅಂತ. ಹಾಗೆ ಅಲ್ಲಿ ಕೂಡ ಫ್ರೂಟ್ಸ್ ಮಾರ್ತಾಯಿದ್ರು. ಲಕ್ಷ್ಮಣ್ ಫಲ್ ಹಾಗೆ ಬಾಳೆಹಣ್ಣು ಹಾಗೆ ಪಪಾಯ ತೊಗೊಂಡೆ. ಅಲ್ಲಾದರೆ ಮನೆ ಹತ್ರನೇ ಬೆಳೆದಿರೋದನ್ನು ಸೇಲ್ ಮಾಡ್ತಾರೆ, ಅದಂತೂ ತುಂಬಾ ಸ್ವೀಟಾಗಿರುತ್ತೆ.
ಪಾರ್ಕಿಂಗ್ ಆಗಿದೆ.
ಎಂತ ಇರ್ತದ್ದು ಯಾವ?
ಎಷ್ಟು ಜನ ಇದ್ದಾರೆ ಅಂದರೆ ಇವತ್ತು ವೀಕೆಂಡ್ ಆಗಿರೋದಕ್ಕೆ ಫುಲ್ ಜನ. ಎತ್ತಪ್ಪ ಇವಾಗಲೇ ಚಿಲ್ಲಾಗಿದೆ. ನಾವು ಬಂದಿದ್ದು ವೀಕೆಂಡ್ ಆಗಿರೋದ್ರಿಂದ ತುಂಬಾನೇ ಕ್ರೌಡ್ ಇತ್ತು. ಎಷ್ಟು ದೂರ ನೋಡಿದ್ರು ಕಾರ್ಗಳು ಪಾರ್ಕಿಂಗ್ ಆಗಿತ್ತು. ಇನ್ನ ಒಂದೇನು ಅಂದರೆ ನಾವು ಈವ್ನಿಂಗ್ ಹೋಗಿರೋದ್ರಿಂದ ಪ್ಯಾಲೇಸಲ್ಲಿ ಲೈಟಿಂಗ್ ಶೋ ಇರುತ್ತೆ, ಹಾಗೆ KRS back water ಕೂಡ ಅಷ್ಟೇನೆ ಲೇಸರ್ ಶೋ ಇರುತ್ತೆ. ಅದನ್ನ ನೋಡೋದಕ್ಕೆ ಕೂಡ ತುಂಬಾ ಜನ ಬಂದಿರ್ತಾರೆ. ಹಾಗಾಗಿ ಇಲ್ಲಿ ಬ್ಯಾಕ್ ವಾಟರ್ ಅಂದರೆ KRS back ವಾಟರ್ಗೆ ಬಂದೇ ಬರ್ತಾರೆ. ಇನ್ನೂ ಟೈಮ್ ಇದೆ, 7, 7:30ಗೆ ಪ್ಯಾಲೇಸಲ್ಲಿ ಲೈಟಿಂಗ್ ಶೋ, ಹಾಗೆ 6 o'clock ಮೇಲೆ 8 o'clock ಒಳಗಡೆಗೆ ನಮಗೆ KRS ಅಲ್ಲಿ ಲೇಸರ್ ಶೋ. ಸೊ ಅದಕ್ಕೂ ಮುಂಚೆ ಇಲ್ಲಿ ಬಂದು ಎಲ್ಲರೂ ದೇವಸ್ಥಾನ ನೋಡ್ಕೊಂಡು ಹೋಗ್ತಾರೆ. ದೇವಸ್ಥಾನ ಅಂತೂ ತುಂಬಾನೇ ಚೆನ್ನಾಗಿದೆ. ಸಾಯಂಕಾಲ ಆಗ್ತಾ ಆಗ್ತಾ ಸಿಕ್ಕಾಪಟ್ಟೆ ಗಾಳಿ ಚಳಿ ಎಲ್ಲ ಸ್ಟಾರ್ಟ್ ಆಯಿತು. ಹೆವಿ ಗಾಳಿ ಬರ್ತಿತ್ತು, ತುಂಬ ಚೆನ್ನಾಗಿತ್ತು. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ತಂಪಾಗಿತ್ತು. ಮಧ್ಯಾಹ್ನ ಎಷ್ಟು ಬಿಸಿಲಿತ್ತೋ ಅಷ್ಟೇ ಕೂಲಾಗಿತ್ತು. ಕೆಲವೊಮ್ಮೆ ತುಂಬಾನೇ ಖಾಲಿ ಇರುತ್ತೆ ವೀಕ್ ಡೇಸಲ್ಲೆಲ್ಲ ಈ ದೇವಸ್ಥಾನ. ಇನ್ನು ವೀಕೆಂಡ್ ಆಗಿರೋದಕ್ಕೆ ಅಂತೂ ಇಷ್ಟೊಂದು ಜನ ಇದ್ದಾರೆ. ಬಟ್ ಇದು ಒಂಥರ ಚೆನ್ನಾಗಿರುತ್ತೆ, ಖಾಲಿಯಾಗಿದ್ದಾಗ ಬಂದಾಗ ನಾವೇ ಅಂತ ಅನ್ಸುತ್ತೆ. ಬಟ್ ಇಷ್ಟೊಂದು ಕ್ರೌಡಲ್ಲಿ ಬಂದಾಗ ಏನೋ ಒಂಥರ ಆ ಪಾಸಿಟಿವ್ ವೈಬ್ಸ್ ಬೇರೆ ಥರ ಇರುತ್ತೆ. ಎಷ್ಟು ಪ್ರಶಾಂತವಾಗಿದೆ ಜಾಗ, ಅಂದ್ರೆ ತಣ್ಣಗಿದೆ, ಕೂಲಾಗಿದೆ. ಬಟ್ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಈ ಟೆಂಪಲ್ಗೆ ಬಂದರೆ ಏನು ಖುಷಿ ಆಗುತ್ತೆ ಅಂದರೆ, ಈ ಥರ ಸುತ್ತ ಪೂರ್ತಿ ಇಡೀ ದೇವಸ್ಥಾನ ಸುತ್ತ ತುಳಸಿ ಗಿಡ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ತುಳಸಿ ಗಿಡ, ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಈಗಂತೂ ಕೂಲಾಗಿದೆ ವೆದರ್. ಸೊ ಅದಕ್ಕೆ ಈ ದೇವಸ್ಥಾನಕ್ಕೆ ಬರೋದಕ್ಕೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಸುಮಾರು ಸಲ ಬಂದಿದ್ದೀನಿ, ಇದೇನು ಫಸ್ಟ್ ಟೈಮ್ ಅಲ್ಲ, ಸುಮಾರು ಸಲ ಬಂದಿದ್ದೀನಿ. ಸೊ ಚೆನ್ನಾಗಿದೆ ವೆದರ್ ಇವಾಗ. ಆವಾಗಲೇ ತುಂಬ ಹವೆ ಹೊಡಿತಾ ಇತ್ತು, ಬಿಸಿಲಿತ್ತು. ಇವಾಗ ಸ್ವಲ್ಪ ಕೂಲಾಗಿ ತಣ್ಣಗಿದೆ. ಮತ್ತು ನೀರೆಲ್ಲ ಹಾಕಿದ್ದಾರೆ ಗಿಡಕ್ಕೆ. ಸೊ ಇಲ್ಲೆಲ್ಲ ಗ್ರೀನ್ ಅದ್ಮೇಲೆ ಅಲ್ಲೆಲ್ಲ ಓಡಾಡ್ಬೋದು. ಸಖತ್ತಾಗಿದೆ, ಕೂಲಾಗಿದೆ, ಕಾಲ್ಗೂ ತಂಪಾಗಿದೆ. ಆ್ಯಂಡ್ ತುಳಸಿ ಗಿಡ ಅಂತೂ ಮಸ್ತಾಗಿದೆ ಫುಲ್ಲು ಸುತ್ತ. ನಾವು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಾಗ ಅವಾಗಿನ್ನ ಚಿಕ್ಕ ಚಿಕ್ಕ ಗಿಡ, ನಮ್ಮ ಅಕ್ಕ ನನ್ನ ಮಗಳು ಅವಾಗ ತುಳಸಿ ಎಲೆನ ಕಿತ್ತು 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 ತಿಂತಾಯಿತ್ತು ಇಲ್ಲಿಂದ. ಅಷ್ಟು ಇಷ್ಟ ಆಗಿತ್ತು ನನ್ನ ಮಗಳಿಗೆ ತುಳಸಿ ಎಲೆಗಳು. ಬಟ್ ಇವಾಗ ದೊಡ್ಡವರಾಗಿದ್ದಾರಲ್ಲ, ಅಂತ ಒಳ್ಳೆ ಐಟಮ್ಸ್ ಎಲ್ಲ ಅವ್ರಿಗೆ ಇಳಿಯಲ್ಲ. ಸೊ ಸಖತ್ತಾಗಿದೆ ಜಾಗ, ಸಖತ್ತಾಗಿದೆ ಅಲ್ಲ ಪ್ಲೇಸ್ ಮಾತ್ರ. ಹಾಂ, ಸೂಪರಾಗಿದೆ, ಕೂಲಾಗಿದೆ. ಆ ಹಿಂದ್ಗಡೆ ಬ್ಯಾಕ್ ವಾಟ್ರು ತಣ್ಣಗಿರೋದಕ್ಕೂ ಅದಕ್ಕೂ ಮಸ್ತಾಗಿದೆ. ಇವಳ್ದು ಬರೀ ಇದೇ ಕೆಲಸ, 24 ಗಂಟೆ ಫೋನ್ ಹಿಡ್ಕೊ, ರೀಲ್ಸ್ ನೋಡು, ಇದೇ ಕೆಲಸ, ಇನ್ನೇನು ಮಾಡಲ್ಲ ಎಕ್ಸ್ಟ್ರಾ. ಅಪ್ಲೋಡ್ ಮಾಡಿ. ಅವ್ರ ಯಜಮಾನ್ರು ಬೈತಾ ಇದ್ದಾರೆ ತಾನೇ, ಇವಾಗ ತಾನೇ ಬೈದ್ರು, ಅಮ್ಮಂಗೆ ಮಗನ ಮೇಲೆ ಚಿಂತೆ ಇಲ್ಲ, ಬರೀ ಫೋನ್ ಚಿಂತೆ ಅಂತ ಅಂದ್ಬಿಟ್ಟು. ಸಂಜೆ ಆಗ್ತಾ ಆಗ್ತಾ ಪಾ ಸುಮ್ಮನೆ ಇರು, ಏನ್ ಗೊತ್ತಾ, ಸಂಜೆ ಆಗ್ತಾ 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 ನೋಡೋದಕ್ಕೂ ಕ್ಲೈಮೇಟು ಚೆನ್ನಾಗಿದೆ ಆ್ಯಂಡ್ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಫುಲ್ ಆಗೋದು ಜನ ಎಲ್ಲ, ಎಷ್ಟೊಂದು ಕ್ರೌಡ್ ಆಗೋಯ್ತು ಈ ಬೀಚ್ಗಳಲ್ಲೆಲ್ಲ. ಇಲ್ಲ, ನಾನು ಒಂದು ವಿಡಿಯೋ ಮಾಡಿದ್ದೀನಿ.
ಯಾವ ಯಾಕೆ ಮಾಡೋ ಕಾಳೆ.
ಚೆನ್ನಾಗೈತೆನಾ? ಚುಪಾ ಚುಪ್ ತಿನ್ನಂಗೈತಂತೆ ನನ್ನ ಮಗಳಿಗೆ. ದೇವಸ್ಥಾನದಲ್ಲಿ ಹೋಗಿ ಅಂದ್ರೆ ಬ್ಯಾಕ್ ವಾಟರ್ಗೆ ಹೋಗಿ ಫೋಟೋಸ್ ಎಲ್ಲ ತಕ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಎಂಜಾಯ್ ಮಾಡಿ ಇವಾಗ ಹೋಗ್ತಾ ಇದೀವಿ. ನಮ್ಮ ಅಕ್ಕ ಅವ್ರನ್ನ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿ. ಸೊ ಇವಾಗ ಟೈಮ್ ಬಂದು 5:52. ಸೊ ಮನೆ ಹತ್ರ ಹೋಗೋಷ್ಟೊತ್ತಿಗೆ ಒಂದು 10-11 ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಏನಂದ್ರೆ ಇಲ್ಲಿಂದ ಕೆಂಗೇರಿವರೆಗೂ ಹೋಗ್ಬಿಡ್ಬೋದು ಬೇಗ. ಕೆಂಗೇರಿಯಿಂದ ನಮ್ಮ ಮನೆಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ. ಇಲ್ಲಿಂದ ಏನ್ ಹೋಗಿರ್ತೀವೋ ಅದ್ರ ಡಬಲ್ ಆಗುತ್ತೆ ಅಲ್ಲಿಗೆ. ಸೊ ಹಾಗೆ ಹೋಗ್ಬೇಕು ಇವಾಗ. ಈಗ ಲೈಟ್ ಶೋ ಇದೆ, ಅದಕ್ಕೋಸ್ಕರ ಎಷ್ಟೊಂದು ಕಾರ್ಸ್ ಬರ್ತಾ ಇದೆ ಅಂದ್ರೆ ಅಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಪಾರ್ಕಿಂಗ್ ಫುಲ್ ಆಗೋಗಿತ್ತು. ಅಂಡ್ ಇವಾಗ್ಲೂ ಅಷ್ಟೇ ಟೂರಿಸ್ಟ್ ವೆಹಿಕಲ್ಸ್ ಅಂದ್ರೆ ಈ ಕೇರಳದು, ತಮಿಳ್ನಾಡ್ದು ಅದೆಲ್ಲ ವೆಹಿಕಲ್ಸ್ ಎಲ್ಲ ಇಲ್ಲಿಗೆ ಬರ್ತಾ ಇದೆ. ಅಂಡ್ ಸಿಕ್ಕಾಪಟ್ಟೆ ಕಾರ್ಸ್ ಎಲ್ಲ ಇನ್ನು ನೋಡಿ ಎಷ್ಟು ಕಾರ್ಸ್ ಬರ್ತಿದೆ.
ಇನ್ನು ಪಾರ್ಕಿಂಗ್ ಹತ್ರ ಅಂತೂ ಫುಲ್ಲು ಮೇಲಿಂದ ನಾನು ನಿಂತ್ಕೊಂಡು ನೋಡಿದ್ರೆ ಬರೀ ಕಾರೇ ಕಾಣಿಸುತ್ತೆ.
ಬಾಯ್ ಬಾಯ್ ಬಾಯ್.
ಇವಾಗ ಒಂದು ವಾರದಿಂದ, ಫಸ್ಟ್ ಇರ್ಲಿಲ್ಲ ಅಷ್ಟು.
ಇದು ಬೇರೆ ಹಿಂಗ ಹಿಂಗ. ಬಾಯ್ ಬಾಯ್ ಬಾಯ್. ಹಾಂ,
ಬಾಯ್ ಅಂದ, ಬಾಯ್.
ಬಾಯ್ ಬಾಯ್.
ಹಾಯ್ ಅಂತ ಅವನು.
ಬಾಯ್. ಹೌದು.
ಅಕ್ಕ ಮನೆ ಹತ್ರ ಬಂದು ಅವರನ್ನು ಡ್ರಾಪ್ ಮಾಡಿ ನಾವು ಮನೆಗೆ ಹೊರಡೋಣ ಅಂತ. ಬಟ್ ಶಿರೀನ್ಗೆ ಹೋಗೋದಕ್ಕೆ ಮನಸ್ಸೇ ಇಲ್ಲ. ಅವ್ರ ಅಮ್ಮ ಹತ್ರ ಹೋಗ್ತಾ ಇಲ್ಲ, ಕಾರಲ್ಲಿ ಹೋಗೋಣ ಕಾರಲ್ಲಿ ಹೋಗೋಣ ಅಂತ ಇದ್ದ. ಒಂದ್ಸಲ ಮಕ್ಕಳೆಲ್ಲ ಹಾಗೆ ಅಲ್ವಾ, ಹಚ್ಕೊಂಡ್ಬಿಟ್ರು ಒಂದ್ಸಲ ಮತ್ತೆ ಹೋಗ್ಬೇಕು ಅಂತಂದರೆ ಒಂಥರ ಬೇಜಾರಾಗುತ್ತೆ. ನಮಗೂ ಅಷ್ಟೇ, 2 ಡೇಸ್ ಅಲ್ಲಿ ಕಳೆದು ಮತ್ತೆ ವಾಪಸ್ ಮನೆಗೆ ಬಂದರೆ ಅವನನ್ನು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತೀವಿ. ನನ್ನ ಮಕ್ಕಳು ಅಷ್ಟೇ ತುಂಬಾ ಮಿಸ್ ಮಾಡ್ಕೊಳ್ತಾರೆ.
ಪಾಪ ಬಾಯ್ ಮುದ್ದು.
ಏನೋ ಹೇಳ್ತಾ ಹೋಗ್ತಾ ನೀವು ಹೋಗ್ತಾವ್ರೆ.
ಏನು ಏನು ಹೋಗ್ತಾ ಇದೀರ ನೀವು? ಏ ಕೀಗಿ ತಗೊಂಡ ಮರ್ತ್ಬಿಟ್ಟಿದ್ದೀರ ಕೀ.
ಕೀಗಿ ಬಾ, ನೀವು ಹೋಗ್ತಾ ಇದ್ದೀರಾ ನಮ್ ಬಿಟ್ಟು.
ಅವ್ನ್ ವಾಟರ್ ಬಾಟ್ಲು ಎಲ್ಲ ಎತ್ಕೊಂಡಿದ್ಯಾ?
ಬಾಯ್. ಹಾಂ, ಬಾಯ್ ಬಾಯ್.
ಬಾಯ್ ಮಮ್ಮ, ಬಾಯ್ ಬಾಯ್ ಬಾಯ್.
ಹಾಂ, ಬಾಯ್.
ಎಲ್ಲ ಅವ್ರ ಮನೆಗೆ ಬಿಟ್ಬಿಟ್ಟು ಇವಾಗ ನಾವು ಮನೆ ಕಡೆ ಅಂದರೆ ಬೆಂಗಳೂರು ಕಡೆಗೆ ಹೊರಟಿದ್ದೀವಿ. ಸೊ ಪೆಟ್ರೋಲ್ ಹಾಕ್ಸ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಮನೆ ಕಡೆಗೆ ಹೋಗೋದು. ಇನ್ನು ಹೋಗ್ತಾ ಆನ್ the way ಏನಾದರೂ ಊಟ ಮಾಡ್ಕೊಂಡು ಹೋಗೋದು. ಆ್ಯಕ್ಚುಲಿ ನನಗೇನು ಹೊಟ್ಟೆ ಹಸಿತಾ ಇಲ್ಲ, because ತಿಂದಿದ್ದೆ ಲೇಟ್ ಆಗಿತ್ತು. ಸೊ ಹಾಗಾಗಿ ನನಗೇನು ಹೊಟ್ಟೆ ಹಸಿತಾ ಇಲ್ಲ, ಬಟ್ ಹೇಳೋಕ್ಕಾಗಲ್ಲ. ಇವಾಗ ಟೈಮು 7 ಆಗಾಯ್ತು, 6:45. ಸೊ ಇವಾಗ ಅಂದರೆ ಒಂದು 9 o'clock ಅಷ್ಟೊತ್ತಿಗೆ ಏನಾದರೂ ಹೊಟ್ಟೆ ಹಸಿದ್ರೆ ಊಟ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೋಗೋದು ಅಂತ. 2 ಡೇಸ್ ಹೆಂಗೋಯ್ತು ಅಂತಲೇ ಗೊತ್ತಿಲ್ಲ. ಯಾಕೆಂದರೆ ನಾನು ಏನೇನೋ ಪ್ಲ್ಯಾನ್ಸ್ ಹಾಕೊಂಡು ಬಂದಿದ್ದೆ ಎಲ್ಲೆಲ್ಲಿ ಹೋಗ್ಬೇಕು ಅಂತ, ಬಟ್ ಆಗಿಲ್ಲ. ಯಾಕೆಂದರೆ ನಿನ್ನೆ ನೈಟು ಕೂಡ ಲೇಟ್ ಆಯಿತು. ಹೋಗಿ ಒಂದೇ ಪ್ಲೇಸ್ ನೋಡ್ಕೊಂಡು ಬಂದಿದ್ದು. ಆ ಪ್ಲೇಸಲ್ಲಿ ಕೂಡ ಅಂತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗಿದ್ದೆಲ್ಲ ಏನೂ ರೀಚ್ ಆಗಿಲ್ಲ, because water ಇರಲಿಲ್ಲ ಅಲ್ಲೆಲ್ಲ. ಸೊ ಅಲ್ಲಿ ನೀರಿದ್ದಾಗಲೇ ಆ ಜಾಗಕ್ಕೊಂದು ಕಳೆ ಇಲ್ಲ ಅಂತಂದರೆ ಚೆನ್ನಾಗಿರಲ್ಲ. ಇನ್ನು ಇವತ್ತು ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದು ತುಂಬ ಲಾಂಗ್ ಆಗುತ್ತೆ ಅಂತ ಅದು ಕ್ಯಾನ್ಸಲ್ ಆಯಿತು. ಆಮೇಲೆ ಹಿಮಾವತ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಅಲ್ಲಿಗೆ ಹೋಗೋದಕ್ಕೆ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ಜಸ್ಟ್ 10 ಮಿನಿಟ್ಸ್ಗೆ ನಾನು ಚೆಕ್ ಮಾಡಿದಾಗ ಕ್ಲೋಸ್ಡ್ ಅಂತ ಇತ್ತು. ಸೊ ಹಾಗಾಗಿ ಅಲ್ಲಿ ಕೂಡ ಹೋಗೋಕ್ಕಾಗಲಿಲ್ಲ. ಇನ್ನು ಅಕ್ವೇರಿಯಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಅಕ್ವೇರಿಯಂ ನನಗೆ ಇಷ್ಟ ಇಲ್ಲ, because already ಹೋಗಿ ಬಂದಿದ್ದೀವಿ. ನನಗೆ ನಾನು ಅಷ್ಟೊಂದು ಸ್ಯಾಟಿಸ್ಫೈ ಕೊಡೋ ಅಂಥ ಪ್ಲೇಸ್ ಅಂತ ಅನಿಸಿಲ್ಲ. ಒಂದ್ಸಲ ನೋಡ್ಬೋದು ಅಷ್ಟೇ, ಅವಾಗವಾಗ ನೋಡೋಕ್ಕಲ್ಲ. ಇನ್ನು ಬ್ಯಾಕ್ ವಾಟರ್ಗೆ ಹೋಗೋಣ ಅಂತ, because ನನಗೆ ಯಾವಾಗಲೂ ಚೆನ್ನಾಗಿ ಖುಷಿಯಾಗೋಂಥ ಜಾಗ ಅಂದರೆ ಅದೊಂಥರ ಪೀಸ್ಫುಲ್ ಆಗಿರುತ್ತೆ. ಈ ಸಲ ತುಂಬ ಕ್ರೌಡ್ ಇತ್ತು, because ಇವತ್ತು ಸ್ಯಾಟರ್ಡೆ ಅಂತ ಅಂದ್ಬಿಟ್ಟು ತುಂಬಾ ಕ್ರೌಡ್ ಇತ್ತು. ಇನ್ನು ಬಟ್ ಆ ಕ್ರೌಡ್ ಇದ್ರೂ ಚೆನ್ನಾಗಿತ್ತು. ನಾವು ಈವ್ನಿಂಗ್ ಹೋಗಿರೋದ್ರಿಂದ ಸೊ ಪ್ಲೇಸ್ ಕೂಡ ಅಷ್ಟೇ ತುಂಬ ಕೂಲಾಗಿತ್ತು. ಚಳಿ ಆಗ್ತಾ ಇತ್ತು ಲೈಟಾಗಿ. ಆ್ಯಂಡ್ ವಾಟ್ರ್ ಕೂಡ ಅಷ್ಟೇ ಕಣ್ ತುಂಬ ನೋಡೋ ಥರ ಇತ್ತು. ಹಾಗಾಗಿ ನೋಡಿ ಅವ್ರನ್ನೆಲ್ಲ ಅಲ್ಲಿ ಡ್ರಾಪ್ ಮಾಡಿ ಇವಾಗ ಹೋಗ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ಹಿಂದೆ ಬೆಡ್ ಹಾಕಿ ಕೊಟ್ಬಿಟ್ಟಿದ್ದೀನಿ. ಸೊ ಅವ್ರು ಮಲಗಿ ಎದ್ದೊಳ್ತಾರೆ, because tired ಆಗಿರ್ತಾರೆ. ಇವತ್ತು ಎವ್ರಿ ಡೇ ಮಧ್ಯಾಹ್ನ ಮಲಗಿಸ್ತೀನಿ, ಇವತ್ತು ಮಲಗಿಸಿಲ್ಲ ಅಲ್ಲ. ಸೊ ಹಾಗಾಗಿ ಇನ್ನು ಅವ್ರು ಕೂಡ ಮಲಗಿ ಎದ್ದೊಳ್ತಾರೆ. ಸೊ ಬನ್ನಿ ಹೋಗೋಣ. ಇಷ್ಟು ಬಿಸಿಲಲ್ಲೂ ಮಳೆ ಬರ್ತಾ ಇದೆ, ಜಡಿ ಮಳೆ ಬರ್ತಾ ಇದೆ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನಗಿಷ್ಟ ಮಳೆ ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಾನೇನೋ ಹಿಮ ಅಂತ ಅನ್ಕೊಂಡಿದ್ದೆ, ಇಲ್ಲ, ಬಟ್ ಜಡಿ ಮಳೆ ಬರ್ತಾ ಇದೆ. ಅಂದ್ರೆ ಏನೋ ಹೇಳ್ತಾರಲ್ಲ ಸೋನೆ ಮಳೆ, ಸಣ್ಣ ಮಳೆ ಅಂತ, ಆ ತರ ಹನಿ ಬೀಳ್ತಾ ಇದೆ. ಹೋಗ್ತಾ ಹೋಗ್ತಾ ನಾವು ಶ್ರೀರಂಗಪಟ್ಟಣ ಬಿಟ್ಟು ಸ್ವಲ್ಪ ಮುಂದೆ ಬಂದಿದ್ದೀವಿ. ಹೋಗ್ತಾ ಹೋಗ್ತಾ ಎಷ್ಟು ಜೋರಾಗಿದೆ ನೋಡಿ ಮಳೆ. ಈ ಚಳಿಗಾಲದಲ್ಲಿ ಇದು ಯಾವ ಮಳೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅವಾಗ್ಲೇ ಆ ತರ ಏನ್ ಮೋಡ ಎಲ್ಲ ಏನು ಮುಚ್ಚಿರ್ಲಿಲ್ಲ, ಬಟ್ ಇದ್ದಕ್ಕಿದ್ದಂಗೆ ಎಷ್ಟು ಜೋರಾಗಿ ಬರ್ತಾ ಇದೆ ಮಳೆ. ಇವಾಗ ನಾವು ನಮ್ಮ ಮನೆ ಹತ್ರ ಇದ್ದೀವಿ, ಅಂದ್ರೆ ಇನ್ನೊಂದು ಸ್ವಲ್ಪ ದೂರ ಇದೆ. ಸೊ ಊಟನ ಪಾರ್ಸಲ್ ತಗೊಂಡ್ಬಿಟ್ಟಿದ್ದೀನಿ. ಸೊ ಮನೆಗೆ ಹೋಗಿ ಊಟ ಮಾಡೋಣ ಅಂತ, because late ಆಗಿದೆ ಆಲ್ರೆಡಿ. ಸಿಕ್ಕಾಪಟ್ಟೆ ಚಳಿ ಇದೆ ಆಚೆ, ಮಕ್ಳಿಗೂ ನಿದ್ದೆ ಬಂದಿದೆ. ಮನೆಗೆ ಹೋದ್ರೆ ಅಚ್ಚುಕಟ್ಟಾಗಿ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದು ಅಂತ. ಹಾಗೆ ಬಿಗ್ ಬಾಸ್ ನೋಡಬೇಕಿತ್ತು, ಯಾಕೋ ಸುದೀಪ್ ಸರ್ ಬಂದು ರಕ್ಷಿತಾಗೆ ಬೈತಾ ಇರೋದು ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಾನು ಬಿಗ್ ಬಾಸ್ ನೋಡೇ ಇಲ್ಲ. ಇಷ್ಟೊತ್ತಾಯಿತು, ಒಂದು 45 ಮಿನಿಟ್ಸ್ ಮೇಲೆ ಆಯಿತು. ಸೊ ಸ್ಟಾರ್ಟ್ ಆಗಿ 45 ಇಲ್ಲ, 1 ಅವರ್ ಆಯಿತು, ನೋಡೇ ಇಲ್ಲ. ಇವಾಗ ಓಪನ್ ಮಾಡಿದ್ರೆ ಕರೆಕ್ಟಾಗಿ ನಾನು ಏನು ನೋಡಬಾರ್ದು ಅಂತ ಇದ್ನೋ ಅದೇ ಪ್ಲೇ ಆಯಿತು. ಸೊ ಹಂಗೆ ಆಫ್ ಮಾಡಿಬಿಟ್ಟೆ. ನನಗಿಷ್ಟ ಇಲ್ಲ ರಕ್ಷಿತಾಗೆ ಬೈಯೋದು, because ಆ ಹುಡುಗಿ ಚಿಕ್ಕೋಳು ಅಂತ ಗ್ರಾಂಟೆಡಾಗಿ ಎಲ್ಲರೂ ತೊಗೊಳ್ತಾ ಇದ್ದಾರೆ ಅಂತ ಅನಿಸ್ತು, ಫೀಲ್ ಆಯಿತು. ಯಾಕೆಂದರೆ ಇವಾಗ ರಕ್ಷಿತಾ ಗಿಲ್ಲಿ ಜೊತೆ ರಘು ಜೊತೆ ಇರೋದು ತಪ್ಪು, ಅಥವಾ ಅವ್ರನ್ನ ಫ್ರೆಂಡ್ ಅನ್ಕೊಳ್ಳೋದು ತಪ್ಪು, ಅವ್ರ ಅಟೆನ್ಷನ್ ಬೇಕು ಅಥವಾ ನಮ್ಮವ್ರ ಜೊತೆ ಇರಬೇಕು ಅಂತ ಪಾಸಿಟಿವ್ ಆಗೋದು ತಪ್ಪು ಅನ್ನಂಗಿದ್ರೆ, ರಾಶಿಕಾ ಸೂರಜ್ ಜೊತೆ ಮಾಡಿದ್ದು ಅದೇ ಮಿಸ್ಟೇಕೆ, ಕಾವ್ಯ ಗಿಲ್ಲಿ ಜೊತೆ ಮಾಡಿದ್ದು ಅದೇ ಮಿಸ್ಟೇಕೆ. ಸೊ ನನಗೆ ಇಷ್ಟ ಇಲ್ಲ, <laughs> ನನಗೆ ಅದನ್ನು ನೋಡೋದಕ್ಕೆ, ರಕ್ಷಿತಾಗೆ ಬೈಯೋದನ್ನು ನೋಡೋಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಬಿಗ್ ಬಾಸ್ ನೋಡಿಲ್ಲ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಊಟ ಮಾಡಿ ಬೆಚ್ಚಗೆ ಮಲಗೋದಷ್ಟೇ. ಸಿಕ್ಕಾಪಟ್ಟೆ ಚಳಿ ಇದೆ, ಇಷ್ಟೊತ್ತು ಮಳೆ ಎಲ್ಲ ಬರ್ತಾ ಇತ್ತು. ನಮಗೆ ಆಲ್ಮೋಸ್ಟ್ ಬಿಡದಿವರೆಗೂ ಮಳೆ ಸಿಕ್ತು. ಅಲ್ಲಿಂದ ಈ ಕಡೆಗೆ ಮಳೆ ಇಲ್ಲ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಹಾಗೆ ಫಾಲೋ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching, good night.